ಎಲ್ಲರಿಗೂ ನಮಸ್ಕಾರ. ನಾನು ಸುದರ್ಶನ್. ಕೌತುಕ ಅಂತ ಒಂದು ಚಿತ್ರ ನೋಡ್ಕೊಂಬಂದೆ ಈಗ ತಾನೆ. ತುಂಬ ಚೆನ್ನಾಗಿ ಮೂಡಿಬಂದಂಥ ಚಿತ್ರ. ಒಂದು ಕಾಡಿನ ಜೀವಿ ಅಂದರೆ ಹಾರ್ನ್ಬಿಲ್ ಅನ್ನೋ ಪಕ್ಷಿ ಬಗ್ಗೆ ಮಾಡೋದು ತುಂಬ ಚೆನ್ನಾಗಿ ಬಂದಿದೆ. ಏನಕ್ಕೆ ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ ಮಕ್ಳಿಗಂತ ಹೇಳ್ಕೊಡೋಕೆ ಬರ್ತಾರೆ ಮತ್ತು ಏನಕ್ಕೆ ಎಕ್ಸಾಮ್ಸ್ ಬರುತ್ತೆ, ಪ್ರತಿಯೊಂದನ್ನು ತುಂಬ ಚೆನ್ನಾಗಿ ತೋರಿಸ್ಯಾರೆ. ಮ್ಯೂಸಿಕ್ ಟಾಪ್ ನಾಚ್ ಆಗಿದೆ, DOP work ಚೆನ್ನಾಗಿದೆ. ಸೊ ಆಲ್ the best ಟೀಮ್ಗೆ. ಅವ್ರು ಅಂದ್ಕೊಂಡಿದ್ದನ್ನ ಸಾಧಿಸಲಿ. Thank you.
ಎಲ್ರಿಗೂ ಶರಣು. ನಾನು ಪ್ರವೀಣ್ ಕುಮಾರ್ ಜಿ. ಈಗ ಒಂದು ಶಾರ್ಟ್ ಫಿಲ್ಮ್ ನೋಡಿದೆ ನಾನು, ಕೌತುಕ ಅಂತ, ಪ್ರಶಾಂತ್ ಸಾಗರ್ ಮತ್ತು ಅವರ ತಂಡದವರು. ಅಂದರೆ ಮಂಗಟ್ಟೆ ಅನ್ನೋ ಪಕ್ಷಿಯ ಸುತ್ತಮುತ್ತ ಒಂದು ಇಡೀ ಬದುಕನ್ನ, ಕಾಡಿನ ಬದುಕನ್ನ, ಅಲ್ಲಿರೋ ಮಕ್ಕಳ ಬದುಕನ್ನ ತುಂಬ ತುಂಬ ಸೊಗಸಾಗಿ ಕಟ್ಕೊಟ್ಟಿದ್ದಾರೆ. ನೋಡಿ ಆಶೀರ್ವಾದ ಮಾಡಿ ಇಡೀ ತಂಡಕ್ಕೆ ಒಳ್ಳೆಯದಾಗಲಿ.
ಕಿರುಚಿತ್ರ ತುಂಬ ಚೆನ್ನಾಗಿತ್ತು ಕೌತುಕ. ಈಗಿನ ಒಂದು ಭವಿಷ್ಯಕ್ಕೆ ತುಂಬ ಒಳ್ಳೆಯದು. ಅಂದರೆ ಈಗಿನ ಕಾಲದಲ್ಲಿ ಪ್ರಾಣಿ ಪಕ್ಷಿ ಕಾಡಿನ ಬಗ್ಗೆ ಅಷ್ಟೊಂದು ಒಲವಿಲ್ಲ, ಎಲ್ಲ ಕಡೆ ಮನೆಗಳೇ ಆಗ್ತಾ ಪ್ರತಿಯೊಬ್ಬರು ಕೂಡ ಈ ಪ್ರಾಣಿಗಳು ಪಕ್ಷಿಗಳ ಬಗ್ಗೆ ಕೇರ್ ಇಲ್ಲ. ಬಟ್ ಅದನ್ನು ನೀಡುವಂಥ ಒಂದು ಸಂದೇಶನ ಇಲ್ಲಿ ಈ ಒಂದು ಕಿರುಚಿತ್ರದಲ್ಲಿ ಮಾಡಿದ್ದಾರೆ. ತುಂಬ ಅದ್ಭುತವಾಗಿತ್ತು. ಬೀದಿ ನಾಟಕ ಆಗಿರ್ಬೋದು, ಪ್ರತಿಯೊಂದು ನಾಟಕಗಳಾಗಿರ್ಬೋದು, ರಂಗಭೂಮಿ ಆಗಿರ್ಬೋದು, ಪ್ರತಿಯೊಂದೂ ಕೂಡ ಈಗಲೂ ಇಂಪಾರ್ಟೆಂಟ್ ಆಗಿದೆ. ಈ ಥರ ಚಿತ್ರ ನೋಡಿದಾಗ ಎಲ್ರಿಗೂ ಮನ ಮುಟ್ಟುತ್ತೆ. ಆ ಹುಡುಗ ಯಾವ ರೀತಿ ಚೇಂಜ್ ಆದ, ಯಾವ ರೀತಿ ಅವನು ಅವರ ತಂದೆ ತಾಯಿ, ಅಂದರೆ ಇದು ಮನುಷ್ಯರು ಮತ್ತು ಪಕ್ಷಿಗೂ ಇರುವಂಥ ರಿಲೇಟೆಡ್ನ ತುಂಬ ಚೆನ್ನಾಗಿ ಇಲ್ಲಿ ತೋರಿಸಿದ್ದಾರೆ. ಸೂಪರ್ ಆಗಿತ್ತು. Thank you so much.
ನಮಸ್ಕಾರ, ನಾನು ಕಾಮಿಡಿ ಕಿಲಾಡಿಗಳು ದೀಕ್ಷಿತ್ ಗೌಡ. ಇವತ್ತು ಆ ಕೌತುಕ ನೋಡಿದೆ, ಬಹಳ ಅದ್ಭುತವಾಗಿ ಮಾಡಿದ್ದಾರೆ. ಓವರ್ ಆಲ್ ಆ ಒಂದು ಚಿತ್ರನೇ ಬಹಳ ಅಮೇಝಿಂಗ್ ಆಗಿ ಮಾಡಿದ್ದಾರೆ. ನೋಡ್ತಾ ಇದ್ರೆ ಹಾಗೆ ನಾವು ಸ್ಟನ್ ಆಗಿರ್ತೀವಿ, ಆ ಥರ ಒಂಥರ ಕಥೆನ ನಿರೂಪಿಸಿದ್ದಾರೆ. ಸೊ ಓವರ್ ಆಲ್ ಟೀಮ್ ಇದು ಟೀಮ್ ವರ್ಕ್. ಸೊ ಹಾಗಾಗಿ ಮೊದಲನೇದಾಗಿ ನಾವು ಆ ಒಂದು ಟೀಮ್ ವರ್ಕ್ಗೆ ನಾವು ಹ್ಯಾಟ್ಸ್ ಆಫ್ ಹೇಳಬೇಕು. ಅಂತಹ ಒಂದು ಕಿರುಚಿತ್ರವನ್ನು ನಮಗೆ ತೋರಿಸಿದ್ದಕ್ಕೆ. ಪ್ರತಿಯೊಬ್ಬರು ಅದ್ಭುತವಾಗಿ ಇದರಲ್ಲಿ ಅಭಿನಯಿಸಿದ್ದಾರೆ. ಸೊ ಪ್ರತಿಯೊಬ್ಬರು ಕಲಾವಿದರು ಬಹಳ ಚೆನ್ನಾಗಿ ಅಭಿನಯಿಸಿದ್ದಾರೆ. ಹಾಗೆಯೇ ಡೈರೆಕ್ಷನ್ ಆಗಿರ್ಬೋದು, ಕ್ಯಾಮ್ರಾ ವರ್ಕ್ ಆಗಿರ್ಬೋದು, ಓವರ್ ಆಲ್ ಎಲ್ಲ ರೀತಿಯೂ ಸೂಪರ್ ಆಗಿದೆ. ಸೊ ಆ ಒಂದು ಕಥೆನೇ ಹಾಗೆ ನಮಗೆ ಒಂದು ಪ್ರಾಣಿ ಪಕ್ಷಿಗಳು ಅಂತಂದರೆ ಒಂಥರ ಬೇರೆ ಥರ ಇಂಟ್ರೆಸ್ಟ್ ಅದು. ಸೊ ಅದನ್ನು ನಮಗೆ ನಾವು ಯಾವ ಥರ ಅದನ್ನು ಉಳಿಸ್ಕೊಂಡು ಹೋಗ್ಬೇಕು ಅನ್ನೋ ಒಂದು ಮೆಸೇಜನ್ನು ಅವರು ಕೊಟ್ಟಿದ್ದಾರೆ. ಸೊ ಓವರ್ ಆಲ್ ಆಗಿ ತುಂಬ ಚೆನ್ನಾಗಿದೆ. Thank you.
ಈಗ ತಾನೇ ಕೌತುಕ ಚಿತ್ರ ನೋಡಿದೆ, ತುಂಬ ತುಂಬ ಇಷ್ಟ ಆಯಿತು ನನಗೆ. ಕೌತುಕ ಅಂದರೆ ನನಗೆ ಆ್ಯಕ್ಚುಲಿ ಏನು ಅಂತ ಕುತೂಹಲದಲ್ಲೇ ಬಂದೆ. ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಇಷ್ಟು ಚೆನ್ನಾಗಿರುತ್ತೆ ಅಂತ. ಪ್ರತಿಯೊಬ್ಬರು ನೋಡಬೇಕಾದ ಒಂದು, ಮತ್ತು ನಮ್ಮ ಪ್ರಾಣಿ ಪಕ್ಷಿಗಳ ಬಗ್ಗೆ ಸಂರಕ್ಷಣೆಗೆ ಎಷ್ಟು ಪ್ರಾಮುಖ್ಯತೆ ಕೊಡಬೇಕನ್ನೋದನ್ನು ತುಂಬ ಚೆನ್ನಾಗಿ ಪ್ರಶಾಂತ್ ಸಾಗರ್ ಅವರು ಚಿತ್ರಿಸಿದ್ದಾರೆ. ನನಗೆ ತುಂಬ ಇಷ್ಟ ಆಯಿತು. ಇದನ್ನು ಪ್ರತಿಯೊಬ್ಬರು ನೋಡಬೇಕು. ಈ ರೀತಿ ಪ್ರಾಣಿ ಪಕ್ಷಿ ಸಂರಕ್ಷಣೆನ ಎಲ್ಲರೂ ನೋಡಿ ಅರಿವು ಮೂಡಿಸ್ಬೇಕು. ಎಲ್ಲ ಸ್ಕೂಲು ಕಾಲೇಜ್ಗಳಲ್ಲಿ ಇದನ್ನು ಪ್ರದರ್ಶನ ಮಾಡಬೇಕು ಅಂತ ನಾನು ಇಷ್ಟಪಡ್ತೀನಿ. ಇದು ಇಂಪಾರ್ಟೆಂಟ್ ಆಗುತ್ತೆ ಈಗಿನ ಜನ್ರೇಷನ್ಗಂತೂ, ಅದರಲ್ಲೂ ತುಂಬ ಮುಖ್ಯ ಅಂತ ಅನಿಸುತ್ತೆ. ಪ್ರತಿಯೊಬ್ಬರು ಈ ಸಿನಿಮಾನ ನೋಡಿ ಪ್ರೋತ್ಸಾಹಿಸಿ ಅವ್ರಿಗೆ ಇನ್ನೂ ಮತ್ತಷ್ಟು ಒಳ್ಳೊಳ್ಳೆ ಹೊಸ ಪ್ರಯೋಗಗಳನ್ನ ಮಾಡೋದಕ್ಕೆ ಅವ್ರಿಗೆ ಪ್ರೋತ್ಸಾಹ ನೀಡಿ ಅಂತ ನಾನು ಈ ಮೂಲಕ ಹೇಳೋಕ್ಕೆ ಇಷ್ಟಪಡ್ತೇನೆ. Thank you.
Tejasvi sir ಅವ್ರ ಬುಕ್ಗಳನ್ನ ಓದಬೇಕಾದ್ರೆ ಆ್ಯಕ್ಚುಲಿ ಖುಷಿ ಆಗುತ್ತೆ. ಅವರು ಪರಿಸರದ ಬಗ್ಗೆ ಆಗಲಿ, ಪಕ್ಷಿಗಳ ಬಗ್ಗೆ ಆಗಲಿ ಬರೆದಿರೋದು ನೋಡಿದ್ರೆ ಖುಷಿ ಆಗುತ್ತೆ. ಬಟ್ ಅದು ಕಾರ್ಯರೂಪಕ್ಕೆ ಬಂದಾಗ ಎಷ್ಟು ಖುಷಿ ಆಗುತ್ತೆ ಅನ್ನೋ ಒಂದು ವಿಷಯ, ಸಂತೋಷ, ಖುಷಿ ಎಲ್ಲ ಒಟ್ಟಿಗೆ ಆಗುತ್ತೆ ಅನ್ನೋ ಒಂದು ವಿಷಯ ಈ ಮೂವಿ ನೋಡಿದಾಗ ಇದಾಗ್ತಿದೆ. ನಾರ್ಮಲಾಗಿ ಇಲ್ಲಿ ಎಮೋಷನ್ಸ್ಗೆ ತುಂಬ ಪ್ರಾಮುಖ್ಯತೆ ಕೊಟ್ಟಿರೋದು ಎಲ್ಲರಿಗೂ ಈ ಕನೆಕ್ಟ್ ಆಗುವಂಥ ಮೂವಿ ಇದು. ತುಂಬ ಚೆನ್ನಾಗಿದೆ. ಪರಿಸರದ ಬಗ್ಗೆ ಜಾಗೃತಿ ಮೂಡಿಸುವಂಥ ಮೂವಿಗಳು ಇನ್ನೂ ಬರಬೇಕು, ಚೆನ್ನಾಗಿರುತ್ತೆ.
ಒಂದು ಅದ್ಭುತವಾದಂಥ ಸಿನಿಮಾ. ಅದು ಮಕ್ಳಿಗೋಸ್ಕರ ಮಾಡಿರೋ ಥರನೇ ಇದೆ. ಅದ್ರ ಜೊತೆಗೆ ಮಕ್ಕಳಿಗೆ ಒಂದು ಒಳ್ಳೆ ಪರಿಸರ ಜ್ಞಾನ ಕೊಡೋ ಥರ ಸಿನಿಮಾ. ಅದರಲ್ಲೂ ಈ ಕ್ಯಾಮ್ರಾ ವರ್ಕ್ ಅಂತೂ ಮತ್ತು ವೈಲ್ಡ್ ಲೈಫ್ ಫೋಟೋಗ್ರಫಿ ಮತ್ತು ಆ ಮಂಗಟಕ್ಕಿಗಳನ್ನು ತೋರಿಸಿರೋದು ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ನನಗೆ ಆ ಮರಿ ಮತ್ತು ಆ ತಾಯಿಯ ಒಂದು ಸೀನ್ಗಳು ಅದೊಂಥರ ಈ ಇವ್ರಿಗೋಸ್ಕರನೇ ಆ್ಯಕ್ಟ್ ಮಾಡಿರೋ ಥರ ಹಕ್ಕಿಗಳು ಬಿಹೇವ್ ಮಾಡ್ಬಿಟ್ಟಿವೆ. ಅದು ಆಶ್ಚರ್ಯ ಆಗೋದು. ನಾನು ಅದು VFX original ಅಂತ, ಬಟ್ ಅದು ಒರಿಜಿನಲ್ ಶಾರ್ಟ್ಸ್ ಅಂತ ಕೇಳಿ ತುಂಬ ಆಶ್ಚರ್ಯ ಆಯಿತು. ಇಂಥ ಒಳ್ಳೆಯ ಕೆಲಸ ಕನ್ನಡದಲ್ಲಿ ಆಗಿರೋದು ಭಾಳ ಮೆಚ್ಚುವಂಥದ್ದು. ಈ ಸಿನಿಮಾನ ಎಲ್ಲರೂ ಬಂದು ನೋಡಲೇಬೇಕು ಅಂತ ನನಗನ್ಸುತ್ತೆ. ಕುಟುಂಬ ಸಮೇತರಾಗಿ, ಅದರಲ್ಲೂ ಮಕ್ಳನ್ನ ಕರ್ಕೊಂಬಂದು ನೋಡಬೇಕು. ಮತ್ತೆ ನಾನು ನನ್ನ ಮಗಳನ್ನ ಕರ್ಕೊಂಬಂದು ನೋಡ್ಬೇಕು ಈ ಸಿನಿಮಾನ ಇನ್ನೊಂದ್ಸತಿ. Thank you.
ನಮಸ್ಕಾರ. ಈಗ ತಾನೇ ಕೌತುಕ ಚಿತ್ರ ನೋಡಿದೆ, ತುಂಬ ಚೆನ್ನಾಗಿದೆ. ಸುಮಾರು ವಿಷಯ ನನಗೆ ಗೊತ್ತಿಲ್ಲದಿರೋದು ಈ ಚಿತ್ರದ ಮುಖಾಂತರ ತಿಳ್ಕೊಂಡೆ. ರಂಗು ಅವರು ಮತ್ತು ಪ್ರಶಾಂತ್ ಸರ್ ಅವರು ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ಒಳ್ಳೆ ಅವೇರ್ನೆಸ್, ಜಾಗೃತಿ ಮೂಡಿಸುತ್ತೆ. ಎಲ್ಲರೂ ನೋಡಲೇಬೇಕು ಇದನ್ನು. And congrats to the whole team. Thank you.
ಎಲ್ರಿಗೂ ನಮಸ್ಕಾರ. ಕೌತುಕ ಇದನ್ನು ನಾವೀಗ ನ್ಯಾಷನಲ್ ಜಿಯೋಗ್ರಫಿ ಅಥವಾ ಡಿಸ್ಕವರಿ ಚಾನಲಲ್ಲಿ ಬರುವಂತಹ ವಿಜುವಲ್ಸ್ ಎಲ್ಲ ನೋಡಿ, ಓ ಅಲ್ಲಿಯವರು ಎಷ್ಟು ಚಂದದ ಒಂದು ಪ್ರಕೃತಿಯನ್ನು ಸೆರೆ ಹಿಡಿದಿದ್ದಾರೆ, ಇದಕ್ಕೋಸ್ಕರ ಎಷ್ಟು ಖರ್ಚು ಮಾಡಿದ್ದಾರೆ ಅನ್ನೋ ರೀತಿಯಲ್ಲೆಲ್ಲ ಮಾತಾಡ್ತಾ ಇರ್ತಿದ್ವಿ. ಆದರೆ ಕನ್ನಡದ ಹುಡುಗರೆ ಕರ್ನಾಟಕದ ಒಂದು ಮೂಲೆಗೆ ಹೋಗಿ ಒಂದು ಕಾಡಲ್ಲಿರುವಂತಹ ಒಂದು ಅನನ್ಯ ಪ್ರಪಂಚವನ್ನು ಸೆರೆ ಹಿಡಿದು, ಅದು ಒಂದು ಮಗುವಿನ ಕಣ್ಣಿಂದ ಸೆರೆ ಹಿಡಿದು ಅದಕ್ಕೆ ಒಂದು ಚಿತ್ರದ ರೂಪ ಕೊಟ್ಟು ಅದನ್ನೊಂದು ಕಿರುಚಿತ್ರಕ್ಕಿಂತ ಮೇಲಿನ ಸಿನಿಮಾ, ದೊಡ್ಡ ಚಿತ್ರಕ್ಕಿಂತ ಸ್ವಲ್ಪ ಕೆಳಗಿನ ಸಿನಿಮಾ ಹೇಳೋದಾದ್ರೆ ಒಂದು ನೀಳ್ಗತೆ ಅಂತ ಏನು ಹೇಳ್ತೀವಿ ಸಾಹಿತ್ಯ ಪ್ರಕಾರದಲ್ಲಿ, ಆ ರೀತಿ ಇದು ಒಂಥರ ನೀಳ್ಗತಾ ಚಿತ್ರ. ಇದು ಅಷ್ಟೊಂದು ಚಂದದ ಒಂದು ಚಿತ್ರ ಮಾಡಿದ್ದಾರೆ. ನಮಗೆ ಕಾಡಿನ ಮಧ್ಯದಲ್ಲೇ ಇದ್ದು ನಮ್ಮ ಸುತ್ತ ಇರುವಂಥ ಇಷ್ಟು ಸುಂದರವಾದ ಪ್ರಪಂಚದಲ್ಲಿ ನಮ್ಗೆ ಏನೂ ಗೊತ್ತಿಲ್ಲದೆ ಇರುವಂಥ ಒಂದು ಅದ್ಭುತವಾದ ಪ್ರಪಂಚವನ್ನು ಪರಿಚಯಿಸಿರುವಂಥ ಪ್ರಶಾಂತ್ ಸಾಗರ್ ಮತ್ತು ಆ ಇಡೀ ತಂಡಕ್ಕೆ ಧನ್ಯವಾದಗಳು, ತುಂಬ ಹೃದಯದ ನನ್ನಿ. ಎಲ್ಲಕ್ಕಿಂತ ಹೆಚ್ಚಾಗಿ ಪ್ರಕೃತಿಯ ಅನನ್ಯತೆ ಎದುರು ಮನುಷ್ಯ ಎಷ್ಟು ಕ್ಷುಲ್ಲಕ, ಆದರೆ ಅವನ ಅಹಂಕಾರದಿಂದ ಅವನು ತಾನು ಪ್ರಕೃತಿಗಿಂತಲೂ ದೊಡ್ಡವನು ಅನ್ನುವ ಧಾರ್ಷ್ಟ್ಯದಿಂದ ಒದ್ದಾಡೋದನ್ನು ಈ ಸಿನಿಮಾ ನಮಗೆ ನೆನೆಸತ್ತೆ.
ನನ್ನ ಮಗ ಬರಬೇಕಾದ್ರೆ ಅವನಿಗೆ ಮಂಗಾಟೆ ಹಕ್ಕಿ ಅಂದ್ರೆ ಏನೊಂದು ಗೊತ್ತಾಗಿಲ್ಲ. ಈಗ ಅವನಿಗೆ ಮಂಗಾಟೆ ಹಕ್ಕಿ ಬಗ್ಗೆ ಲವ್ ಆಗಿ ಅದ್ರ ಬಗ್ಗೆ ಹೆಚ್ಚೆಚ್ಚು ಆಗಿಂದ ಪ್ರಶ್ನೆ ಕೇಳ್ತಾನೆ ಇದ್ದಾನೆ. ಇದು ಆಗ್ಬೇಕಾಗಿರೋದು ಒಂದು ಸಿನಿಮಾದ ಮೂಲಕ. ಅದು ಮಕ್ಕಳಲ್ಲಿ ಕುತೂಹಲವನ್ನ, ಕೌತುಕವನ್ನ ಮತ್ತು ಚಿಂತನೆಯನ್ನ ಹಚ್ಚಬೇಕಾಗಿರುವಂತಹ ಕೆಲಸ ಏನು ಮಾಡಬೇಕಾಗಿದೆ, ಅದನ್ನ ಸಿನಿಮಾ ತುಂಬ ಯಶಸ್ವಿಯಾಗಿ ಮಾಡುತ್ತೆ. ಸುಮ್ಮನೆ ಒಂದು 50 ನಿಮಿಷ ಬಂದು ಈ ಸಿನಿಮಾವನ್ನು ನೋಡಿ ಪ್ರಕೃತಿಯ ಅಗಾಧತೆ ಮತ್ತು ಮನುಷ್ಯನ ಸಣ್ಣತನ ಜೊತೆಗೆ ತೇಜಸ್ವಿ ಆಗಲಿ, ಸಲೀಂ ಅಲಿ ಆಗಲಿ, ಸಾಲುಮರದ ತಿಮ್ಮಕ್ಕ ಆಗಲಿ ಯಾಕೆ ಶ್ರೇಷ್ಠ ವ್ಯಕ್ತಿಗಳು ಅನ್ನೋದರನ್ನ ಅವರ ಬಗ್ಗೆ ಮಾತಾಡದೇನೆ ನಮಗೆ ಸಿನಿಮಾ ತೋರಿಸ್ಕೊಡತ್ತೆ. ಸೊ ಇಂಥ ಸಿನಿಮಾ ಮಾಡಿದ ಇಡೀ ತಂಡಕ್ಕೆ ಧನ್ಯವಾದಗಳು. ಧನ್ಯವಾದ.
ಹಾಯ್, ನಮಸ್ಕಾರ. ನನ್ನ ಹೆಸರು ಅಶ್ವಿತಾ ಹೆಗ್ಡೆ. ಈಗಷ್ಟೇ ಒಂದು ತುಂಬ ಒಳ್ಳೆ ಫಿಲ್ಮ್ ಕೌತುಕ ಅನ್ನೋ ಫಿಲ್ಮ್ನ ನೋಡ್ಕೊಂಡು ಬಂದ್ವಿ. Prashanth Sagar ಅವ್ರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇಡೀ ಟೀಮು. ಈ ಫಿಲ್ಮ್ ಶೂಟ್ ಮಾಡೋಕ್ಕೆ ಎಷ್ಟು ಪೇಷನ್ಸ್ ಇರಬೇಕು, ಯಾಕಂದರೆ ಇದು ಡಾಕ್ಯುಮೆಂಟ್ರಿ ಸ್ಟೈಲ್ ಫಿಲ್ಮು. ಯೂಶಲಿ ತುಂಬ ಇನ್ಫಾರ್ಮೇಷನ್ ಫೀಡ್ ಮಾಡ್ತಾರೆ, ಬಟ್ ಇದರಲ್ಲಿ ಒಂದು ಸ್ಟೋರಿ ಟೆಲ್ಲಿಂಗ್ ಇತ್ತು. ಚಿಕ್ಕ ಮಕ್ಕಳ ಮುಖಾಂತರ ದೊಡ್ಡೋರಿಗೂ ಒಂದು ಒಳ್ಳೆ ನೀತಿ ಪಾಠ ಹೇಳ್ಕೊಡೋವಂಥ ಫಿಲ್ಮ್ ಆಗಿತ್ತು. ತುಂಬ ಒಳ್ಳೆ ಅವೇರ್ನೆಸ್ ಕೊಡುವಂಥ ಫಿಲ್ಮು. ಸುಮಾರು ವಿಷಯ ನನಗೂ ಗೊತ್ತಿರಲಿಲ್ಲ, ಈ ಫಿಲ್ಮಿಂದ ನನಗೆ ಗೊತ್ತಾಯಿತು. ಖಂಡಿತವಾಗ್ಲೂ ನೋಡ್ಬೋದು. ನಂಗೆ ತುಂಬ ಇಷ್ಟ ಆಯಿತು. Thanks.
Hi, ನಮಸ್ತೆ. ಕೌತುಕ ತುಂಬ ಬೇಗ ಮುಗ್ದೋಯ್ತು ಅಂತ ಅನಿಸಿತು. ಒಳ್ಳೆ ಇನ್ಫಾರ್ಮೇಟಿವ್, ತುಂಬ ವಿಜುವಲ್ ತುಂಬ ಚೆನ್ನಾಗಿತ್ತು. ಬೇಗ ಮುಗ್ದೋಯ್ತು ಅನ್ನೋ ಫೀಲ್ ನನಗಂತೂ ಬಂತು. Thank you, lovely show, take on bro.
Hello, ನಮಸ್ತೆ. ನಾನು ಈಗಷ್ಟೇ ಕೌತುಕ ಅಂತ ಒಂದು ಮೂವಿ ನೋಡ್ಕೊಬಂದೆ. ತುಂಬ ಪ್ರಾಮಾಣಿಕವಾದ ಒಂದೊಂದು ಪ್ರಯತ್ನ ಅಂತ ಮಾಡಿದ್ದಾರೆ. ಆ ಒಂದು ಹಕ್ಕಿನ ನೀಟಾಗಿ ಕ್ಯಾಪ್ಚರ್ ಮಾಡೋದು, ಅಷ್ಟೊತ್ತು ಕೂತ್ಕೊಂಡು ಅದ್ರ ಟೈಮಿಂಗ್ಸ್ ನೋಡಿಕೊಂಡು ಅದು ಇರೋ ಜಾಗ ಹುಡ್ಕೊಂಡು ಹೋಗೋದು ತುಂಬ ಕಷ್ಟ. ಆ್ಯಂಡ್ ಕನ್ನಡದಲ್ಲಿ ಒಂದೊಳ್ಳೆ ಪ್ರಯತ್ನ ಮಾಡಿದ್ದಾರೆ ಕೌತುಕ ಅಂತ. Thank you.
ಕೌತುಕ ಮೂವಿಗೆ ಓಕೆ ಪ್ರೊಡ್ಯೂಸರ್ಸ್ ಕ್ರೌಡ್ ಫಂಡಿಂಗ್ ಅಂತ ಹೇಳಿದಾಗ ನನಗೆ ಆ್ಯಕ್ಚುಲಿ ಈ ಕ್ರೌಡ್ ಫಂಡಿಂಗ್ ಎಲ್ಲ ಏನೂ ಗೊತ್ತಿರಲಿಲ್ಲ. ಫ್ರೆಂಡ್ ಮುಖಾಂತರ ನಾನು ಆಯಿತು ನಮ್ಮದು ಒಂದು ಇರಲಿ, ಒಂದು ಸಣ್ಣ ಅಮೌಂಟು ಅಂತ ಕೊಟ್ಟಿದ್ದು. ಇವತ್ತು ಅನ್ನಿಸ್ತಾ ಇದೆ ಹೂವಿನ ಜೊತೆ ನಾರು ಸ್ವರ್ಗಕ್ಕೆ ಹೋಯ್ತು ಅಂತ. ಈ ಅದ್ಭುತವಾಗಿರೋ ಕಲಾಕೃತಿ, ಮಾಸ್ಟರ್ ಪೀಸ್ ಇದು. ಎಷ್ಟು ಖುಷಿ ಆಗ್ತಿದೆ ಅಂದರೆ ಸಿನಿಮಾದಲ್ಲಿ, ಅಂದರೆ ಈ ಥರ ಸಿನಿಮಾಗಳು ನೋಡಿಲ್ಲ ಅಂತೆಲ್ಲ ಅನ್ಕೋಬೇಡಿ, ತುಂಬ ನೋಡಿದೀವಿ. ಬಟ್ ಈ ಸಿನಿಮಾದ ಪ್ರತಿಯೊಂದು ಕ್ಷಣನೂ ನಮ್ಮ ಮೊಬೈಲ್ ನಾವು ತೆಗೆದು ನೋಡಿಲ್ಲ, ಒಂದು ಚೂರು ಕಣ್ ಮಿಟಕ್ಸಿಲ್ಲ ಅಂತ ಹೇಳ್ಬೋದು. ಅಷ್ಟು ಚೆನ್ನಾಗಿ ಮೂವಿನ ನೋಡಿಸ್ಕೊಂಡು ಹೋಗಿದೆ. ಆ ಹುಡುಗ ಆರ್ಟಿಸ್ಟ್ ಅಲ್ಲ ಅಂತ ನೀವು ಹೇಳಕ್ ಆಗೋದೇ ಇಲ್ಲ, ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾನೆ. ಆ ಪಕ್ಷಿಗಳನ್ನ ನೋಡಿ ಎಂಥ ಪ್ರೀತಿ ಅನ್ನಿಸ್ತಿದೆ ಅಂದ್ರೆ ಈ ಕಾಡಿನ ಪರಿಸರದಲ್ಲಿ ನಾವು ಇರ್ಬೇಕಾಗಿತ್ತು ಅಂತ ಅನ್ನಿಸ್ತಾ ಇದೆ. ನಂಗೆ ನಿಜವಾಗ್ಲೂ ಮಾತುಗಳು ಬರ್ತಾ ಇಲ್ಲ. ಥಿಯೇಟರ್ ಒಂದು 10 ಸರ್ತಿ ಆದ್ರೂ ಹತ್ತಿದ್ದೀನಿ. Prashanth Sagar ಫೇಸ್ಬುಕ್ ಮುಖಾಂತರ ಅಷ್ಟೇ ನನಗೆ ಪರಿಚಯ.
ಅವರು ಮುಂಚೆ ತುಂಬ ವರ್ಕ್ಗಳು ಮಾಡಿದ್ದಾರೆ ಅಂತ ಕೇಳಿದ್ದೀನಿ. ಬಟ್ ನನಗೆ ಈ ವರ್ಕ್ ನೋಡಿದ್ಮೇಲೆ he deserves, ಅವ್ರಿಗೆ ತುಂಬ ದೊಡ್ಡ ಅವಾರ್ಡ್ ಬರಬೇಕು. ಅವರ ಪರಿಶ್ರಮ ಜೊತೆಗೆ ಅವರು ಫೇಸ್ಬುಕ್ಕಲ್ಲಿ ಒಂದ್ಸತಿ ಹೇಳಿದ್ರು, ಮಕ್ಕಳಿಗೆಲ್ಲ ಇದನ್ನ ನಾನು ತೋರಿಸ್ಬೇಕು, ಪ್ರತಿಯೊಂದು ಮಗುವಿಗೂ ಪ್ರಾಣಿ ಪಕ್ಷಿಗಳ ಬಗ್ಗೆ ಒಂದು ಇಂಟ್ರೆಸ್ಟ್ ಬರಬೇಕು, ಸೊ ಆ ಕೆಲಸ ನಾನು ಮಾಡಬೇಕು ಅಂತಂದ್ರು. ಅವ್ರಿಗೆ ನಿಜವಾಗ್ಲೂ ಸಾರ್ಥಕತೆ ಸಿಗತ್ತೆ ಅಂತ ನಾನು ಭಾವಿಸ್ತೀನಿ. Thank you so much. ಖಂಡಿತ ಪ್ರಶಾಂತ್ ಸಾಗರ್ಗೆ ಒಳ್ಳೇದಾಗ್ಲಿ. Thank you so much.
ನಮಸ್ಕಾರ. ಕೌತುಕ ಅನ್ನೋ ಒಂದು ಕಿರುಚಿತ್ರ ಅನ್ಬೇಕಾ, ಟೆಲಿಫಿಲ್ಮ್ ಅನ್ಬೇಕಾ ಗೊತ್ತಿಲ್ಲ. ತುಂಬ ಚೆನ್ನಾಗಿ ನಾವೆಲ್ಲ ಚಿಕ್ಕವರಿದ್ದಾಗ ಏನು ನಾವು ಕಾಡು ಈ ಥರ ಇರುತ್ತೆ, ಆ ಥರ ಇರುತ್ತೆ ಅಂತ ಹೇಳ್ತೀವಿ ಬರೀ. ಆದರೆ ನಾವು ನಿಜವಾದ ಕಾಡುಗಳನ್ನು ನೋಡೋಕ್ಕಾಗ್ತಾಯಿಲ್ಲ, ಆ ಹಕ್ಕಿಗಳನ್ನು ನೋಡೋಕ್ಕಾಗ್ತಿಲ್ಲ, ಆ ಪ್ರಾಣಿಗಳನ್ನ ನೋಡೋಕ್ಕಾಗ್ತಿಲ್ಲ. ಅದನ್ನು ಉಳಿಸುವ ಬೆಳೆಸುವ ಎಲ್ಲ ಜವಾಬ್ದಾರಿಯೂ ನಮಗೆ ಇದೆ. ಅದೆಲ್ಲವೂ ಕೂಡ ಈ ಒಂದು ಚಿತ್ರದಲ್ಲಿ ತೋರಿಸಿದ್ದಾರೆ. ತುಂಬ ಚೆನ್ನಾಗಿದೆ. ಎಲ್ಲರೂ ನೋಡಿ ಕನ್ನಡ ಚಲನಚಿತ್ರರಂಗವನ್ನು ಬೆಳೆಸಿ ಉಳಿಸಿ. Thank you.
ನಮಸ್ಕಾರ, ನನ್ನ ಹೆಸರು ರಾಜಶಂಕರ್ ಅಂತ, ಹುಬ್ಬಳ್ಳಿಯಿಂದ. Prashanth Sagar ಅವರು ನಮ್ಮ ಫಿಲ್ಮ್ ಇದೆ ಬನ್ನಿ ನೋಡಿ ಅಂತ ಹೇಳಿದರು. ಕೌತುಕ ಹೆಸರು ಕೇಳಿದಾಗ ಅನ್ನಿಸ್ತು Prashanth Sagar ಅವರು ಯಾವುದೋ ಒಂದು ಮಿಸ್ಟ್ರಿ ಫಿಲ್ಮ್ ಮಾಡಿದಾರೆ ಅಂತ. ಫಿಲ್ಮ್ ನೋಡಿದ ಮೇಲೆ ಗೊತ್ತಾಯಿತು ಮಿಸ್ಟ್ರಿ ಫಿಲ್ಮ್ ಹೌದು, ಆದರೆ ಕೌತುಕ ಅಂದ್ರೆ ಮಿಸ್ಟ್ರಿ ಫಿಲ್ಮ್ ಹೌದು, ಆದರೆ ಮಿಸ್ಟ್ರಿ ಆ ಒಂದು ಸೃಷ್ಟಿಯ ಕೌತುಕ, ಸೃಷ್ಟಿಯ ಮಿಸ್ಟ್ರಿ ಅಂದರೆ ಅಲ್ಲಿರುವಂಥ ಒಂದು ಈ ಒಂದು ಮಂಗಟ್ಟೆ ಪಕ್ಷಿಯ ಒಂದು ಜೀವನ ಅದು ಹೇಗಿರುತ್ತೆ ಅನ್ನೋದೊಂದು ಕಣ್ಣು ತುಂಬಿ ಬಂತು. ಅದರಲ್ಲಿರೋ ಪಾತ್ರಗಳು ತುಂಬ ಚೆನ್ನಾಗಿದ್ವು. Prashanth Sagar ಅವರು ಇನ್ನು ಮುಂದೆ ಹಿರಿತೆರೆಯ ಸಿನಿಮಾಗಳು ಮಾಡೋಂತಾಗಲಿ ಅಂತ ಹಾರೈಸ್ತೀನಿ. Thank you.
ಕೌತುಕನ ತುಂಬ ಕಾತರದಿಂದ ಕಾಯ್ತಿದ್ವಿ. ಆ ಕಾತರದಿಗೆ ನಂಬಿಕೆನ ನಿಜವಾಗ್ಲೂ ತುಂಬ ಉಳಿಸ್ಕೊಂಡಿದ್ದಾರೆ. ನನಗೆ ಒಂದು 12 ವರ್ಷದ ಮುಂದೆ ನಮ್ಮ ತಂದೆ ತೀರೋಗಿದ್ರು. ಆ ಒಂದು ತಂದೆ ನೆನಪನ್ನ ತುಂಬ ನೆನಪಿಸೋ ಥರ ಮಾಡಿದ್ರು. ಇದೇ ರೀತಿ ತುಂಬ ಜನರ ಅವರವರ ಬದುಕಲ್ಲಿ ಘಟನೆಗಳು ಏನೇನು ನಡೆದಿರ್ತಾವಲ್ಲ ಅಂಥವನ್ನೆಲ್ಲ ಮೆಲುಕು ಹಾಕುವಂಥ ಒಂದು ಕಟ್ಕೊಟ್ಟಿದ್ದಾರೆ. ಜೊತೆಗೆ ಪಕ್ಷಿಗಳಿರ್ಬೋದು, ಅವನ್ನೆಲ್ಲ ನಾವು ಅಲ್ಲೇ ಹೋಗಿದ್ದೀವಿ ನಾವು ದಾಂಡೇಲಿ, ಆ ಪಕ್ಷಿ ನೋಡ್ತಾ ಇದ್ದೀವಿ ಅನ್ನೋ ಒಂದಷ್ಟು ಚೆನ್ನಾಗಿ ನಮಗೆ ಕಟ್ಕೊಟ್ಟಿದ್ದಾರೆ. ಇನ್ನು ಶಾಲಾ ವಿದ್ಯಾರ್ಥಿಗಳು ಪ್ರತಿಯೊಂದು ಶಾಲೆಯಲ್ಲೂ ಹೋಗಿ ತೋರಿಸಿದ್ರೆ ತುಂಬ ಬದಲಾವಣೆ ಆಗುತ್ತೆ. ಅದರಲ್ಲಿ 2 ಪಕ್ಷಿ ಉಳಿದು ಅಂತ ತೋರಿಸಿದ್ರು. ಇದೇ ರೀತಿ ಒಂದು ಸೈರು ಬದಲಾವಣೆ ಆದಂಗೆ ಒಂದು ನೂರಾರು ಜನ ಸೈರುಗಳು ಉಟ್ಕೊತಾರೆ. ಆ ಉಟ್ಕೊಂಡಾಗ ಮತ್ತಷ್ಟು ಪಕ್ಷಿಗಳ ಒಂದು ಅಭಿವೃದ್ಧಿ ಮತ್ತು ಉಳುವಿಗೆ ಕಾರಣ ಆಗುತ್ತೆ ಅಂತ ಹೇಳ್ತೀನಿ. ತುಂಬ ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ. All the best. ಇನ್ನೂ ಮತ್ತಷ್ಟು ಶೋಗಳು ಜನ ಬಂದು ನೋಡಿ ಒಳ್ಳೇದಾಗುತ್ತೆ. Thank you sir. ಎಲ್ರಿಗೂ ಒಳ್ಳೇದಾಗಲಿ ಟೀಮ್ಗೆ.
ನಮಸ್ತೆ, ನನ್ನ ಹೆಸರು ಹರ್ಷವರ್ಧನ್ ಅಂತ. ಸರ್, ಕೌತುಕ ನನಗೂ ನೋಡೋಕ್ಕೆ ಮುಂಚೆ ತುಂಬ ಕೌತುಕವಾಗೇ ಇದ್ದೆ. ಖುಷಿ ಆಯಿತು. ಫಸ್ಟ್ ಆಫ್ ಆಲ್ ತುಂಬ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಂತೂ ಬಂದಿರಲಿಲ್ಲ, ಆರಾಮಾಗಿ ನೋಡಿದೆ. ಫುಲ್ಲು ಫ್ರೀ ಅನ್ನಿಸ್ತು, ಮೈಂಡ್ ಆ್ಯಕ್ಚುಲಿ ಫ್ರೀ ಅನ್ನಿಸ್ತು. ನಾವೇನು ಅಂದ್ಕೊಂಡಿದ್ವಿ, ಎಲ್ಲ ಕತೆಗಳು ಕೇಳಿರ್ತೀವಿ ತುಂಬ, ಆಲ್ಮೋಸ್ಟ್ ನಾವು ತೇಜಸ್ವಿ ಅವರ ಕತೆಗಳನ್ನ ಓದಿರ್ತೀವಿ, ತುಂಬ ನಾಟಕಗಳನ್ನ ನೋಡಿರ್ತೀವಿ. ಬೇಸಿಕಲಿ ಆರ್ಟಿಸ್ಟ್ ಆಗಿರೋದ್ರಿಂದ ತುಂಬ ಅವ್ರ ಬಗ್ಗೆ ಗೊತ್ತು ಮತ್ತು ಅವ್ರು ಹೇಳಿದಂಥ ವಿಷಯಗಳು ಗೊತ್ತು. ಕಾಡಿನ ಪ್ರಾಣಿಗಳು ಮತ್ತು ಪಕ್ಷಿಗಳು ಹೇಗೆ ನಮ್ಮಲ್ಲಿ ಆದಷ್ಟು ಸಂರಕ್ಷಣೆ ಮಾಡಬೇಕು ಅನ್ನೋದನ್ನು ಈ ಮೂವಿ ಮುಖಾಂತರ ನೋಡ್ಬೋದು. ಮತ್ತು ನಾವು ಕೂಡ ಚಿಕ್ಕ ಮಕ್ಕಳಲ್ಲಿ ಏನೇನೋ ಒಂದು ಕೆಲಸಗಳು ಮಾಡ್ತಾಯಿದ್ವಿ, ಅದು ಜ್ಞಾಪಕ ಬಂತು. ನಿಜವಾಗ್ಲೂ ಲಾಸ್ಟ್ ಒಂದು ಆ ಸೀನ್ ಒಂದು ಇದು ಎಮೋಷನ್ ಆಯಿತು, ಕಣ್ಣಲ್ಲಿ ನೀರು ತುಂಬಿತು. ತುಂಬ ಒಳ್ಳೆ ಸಿನಿಮಾ. ನಾನು ಹೇಳಬೇಕು ಅಂದರೆ ಶಾರ್ಟ್ ಫಿಲಮ್ ಅಲ್ಲ ಇದು, ನಿಜವಾಗ್ಲೂ ಹೇಳಬೇಕು ಅಂದರೆ ಒಂದು ಅವಾರ್ಡ್ ಬರುವಂಥ ಸಿನಿಮಾ. ತುಂಬ ಖುಷಿ ಆಯಿತು. ಒಳ್ಳೇದಾಗಲಿ ಟೀಮ್, ಕೌತುಕ ಟೀಮ್ಗೆ ತುಂಬ ಒಳ್ಳೇದಾಗಲಿ. ತುಂಬ ಜನ ಟೆಕ್ನಿಷಿಯನ್ಸ್ ವರ್ಕ್ ಮಾಡಿದ್ದೀರಾ, ಖುಷಿ ಆಯಿತು. ಈ ಒಂದು ವಿಜುವಲೇಷನ್ನು ಕಣ್ತುಂಬ ಹಬ್ಬ ಕೊಡ್ತು ಅಂತ ಹೇಳ್ಬೋದು, ಅಷ್ಟು ಖುಷಿ ಆಯಿತು. Thank you ಈ ಥರ ಒಂದು ಫಿಲಮ್ನ ತೋರಿಸೋದಕ್ಕೆ ಟೀಮ್ಗೆ ತುಂಬ thanks ಹೇಳ್ತೀನಿ. Thank you. ನಾನು ಎರಡನೇ ಸಲ ರಿವ್ಯೂ ಕೊಡ್ತಾ ಇದ್ದೀನಿ, ಹಾಗೆ ಎರಡನೇ ಸಲ ಸಿನಿಮಾ ಕೂಡ ನೋಡ್ಕೊಂಬಂದೆ. ತುಂಬ ಖುಷಿಯಾಗಿತ್ತು ಮತ್ತು ನನಗೆ ಎಕ್ಸೈಟ್ ಆಗಿತ್ತು. ಕೆಲವೊಂದು ಮತ್ತೆ ಕೆಲವು ಕ್ಯಾಪ್ಚರ್ ಆಗಿದ್ದನ್ನು ಮತ್ತೆ ನೋಡಬೇಕು ಅಂತ ಅನ್ನಿಸ್ತು. ತುಂಬ ಖುಷಿಯಿಂದ ನೋಡಿದೆ. ಮತ್ತು ಒಂದು ಮಿಸ್ಸು ಏನಂದರೆ, ಆಗಲೇ ಹೇಳೋದು ಮರ್ತೆ, ಈ ಪಕ್ಷಿಗಳನ್ನ ಮತ್ತು ಏನು ಈ ಕಾಡನ್ನು ಮತ್ತು ಈ ಪ್ರಾಣಿಗಳನ್ನೆಲ್ಲ ನಾವು ನೋಡಿದ್ದೀವಿ, ನಾವು ಕೈಯಾರ ನಾವು ಮುಟ್ಟು ಮತ್ತೆ ಆಟ ಆಡಿದ್ದೀವಿ. ಈಗಿನ ಬರ್ತಾರೋ ಅಂದರೆ ಬೆಳೀತಾರೋ ಅಂತ ಯುವ ಪೀಳಿಗೆಗೆ ಇವೆಲ್ಲ ಸಿಗ್ತಾ ಇಲ್ಲ ಅನ್ನೋದೊಂದು ನಮಗೆ ನೋವಾಗ್ತಾ ಇದೆ. ಅಂದರೆ ನಮಗೆ ಬರೋ ನಮ್ಮ ಮಕ್ಕಳುಗಳಿಗೆ ಇರ್ಬೋದು, ಅವ್ರುಗಳಿಗೆ ಅದನ್ನು ಮುಟ್ಟಿ ಆಟ ಆಡುವಂಥ ಫೀಲ್ಗಳಿರಲ್ಲ, ಅದು ಮಿಸ್ ಆಗ್ತಾ ಇದೆ. ದಯವಿಟ್ಟು ಈಗಿನ ನಮ್ಮಂಥವರು ದಯವಿಟ್ಟು ಇದನ್ನು ಉಳಿಸೋದಕ್ಕೆ ಸಹಾಯ ಮಾಡಿ. ಮತ್ತು ಪ್ರಾಣಿಗಳ ಬಗ್ಗೆ, ಪಕ್ಷಿಗಳ ಬಗ್ಗೆ ಆದಷ್ಟು ಈ ಥರ ಸಿನಿಮಾಗಳನ್ನ ತೋರಿಸಿ ಅದ್ರ ಬಗ್ಗೆ ತಿಳಿಸಿ ಅಂತ ಕೇಳ್ಕೊಳ್ತೀನಿ. Thank you.
ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ರಾಜಪ್ಪ ದಳವಾಯಿ ಅಂತ. ಇವತ್ತು ಕೌತುಕ ಅನ್ನುವಂತಹ ಚಿತ್ರವನ್ನು ನೋಡಿದ್ವಿ. ತುಂಬ ಚೆನ್ನಾಗಿದೆ, ಒಳ್ಳೆಯ ಮಕ್ಕಳ ಚಿತ್ರ ಇದು. ಮಂಗಟ್ಟೆ ಪಕ್ಷಿಯ ಜೀವನವನ್ನು ಕುರಿತಾಗಿಯೂ ಒಬ್ಬ ಬಾಲಕನನ್ನು ಕುರಿತ ಚಿತ್ರ ಸೈಮಲ್ಟೇನಿಯಸ್ ಆಗಿ ತುಂಬ ಚೆನ್ನಾದ ನಿರೂಪಣೆ, ನಿರ್ದೇಶನ, ಫೋಟೋಗ್ರಫಿ ತುಂಬ ಇಷ್ಟ ಆಯಿತು. ಈ ಚಿತ್ರಕ್ಕೆ ಎಲ್ಲ ಯಶಸ್ಸು ಸಿಗಲಿ ಅಂತ ಆಶಿಸ್ತೀನಿ. ನಮಸ್ಕಾರ.
ಈಗಷ್ಟೇ ನಾನು ಕೌತುಕ ಅಂತ ಒಂದು ಡಾಕ್ಯು ಮೂವಿನ ನೋಡಿದೆ. ದಾಂಡೇಲಿ ಸುತ್ತಮುತ್ತ ಇರುವ ಪಕ್ಷಿಗಳ ಕುರಿತಾಗಿ, ಎಸ್ಪೆಷಲಿ ಮಂಗಟ್ಟೆ ಪಕ್ಷಿ ಕುರಿತಾಗಿ ಮಾಡಿರುವಂಥ ಒಂದು ಡಾಕ್ಯು ಮೂವಿ ತುಂಬ ಇನ್ಫಾರ್ಮೇಟಿವ್ ಆಗಿತ್ತು, ತುಂಬ ಎಮೋಷ್ನಲ್ ಆಗಿತ್ತು. ಒಂದು ಸಿನಿಮಾ ನೋಡಿದ್ದ ಫೀಲೇ ಕೊಡ್ತು, ಡಾಕ್ಯು ಮೂವಿ ಥರ ಏನಿರಲಿಲ್ಲ. ಎಲ್ಲರಿಗೂ ಸಹ ಇದು ತುಂಬ ತಲುಪತ್ತೆ. ಈ ಮೂವಿ ಇನ್ನೂ ಆದಷ್ಟು ಹೆಚ್ಚು ಹೆಚ್ಚು ಪ್ರದರ್ಶನಗಳಾಗಬೇಕು. ನಮ್ಮ ಬೆಂಗಳೂರಲ್ಲದೆ ನಾಡಿನಾದ್ಯಂತ ಪ್ರದರ್ಶನಗಳಾಗಬೇಕು. ಎಸ್ಪೆಷಲಿ ದಾಂಡೇಲಿಯ ಮಕ್ಕಳಿಗೆ ಬೀದಿ ನಾಟಕ ಹೇಗೆ ಮಾಡಿದ್ರು ಹಾಗೇನೆ ಈ ಮೂವಿಯ ಸ್ಕ್ರೀನಿಂಗ್ ಕೂಡ ಮಾಡಬೇಕು. ಹಾಗೇನೆ ನಾರ್ತ್ ಇಂಡಿಯಾದಲ್ಲಿ ನಾಗಾಲ್ಯಾಂಡು ಅಥವಾ ಮಣಿಪುರದ ಹಾರ್ನ್ಬಿಲ್ ಪಕ್ಷಿನೇ ಅವರ ಸ್ಟೇಟ್ ಪಕ್ಷಿ. ಈ ಮೂವಿನ ಇಂಗ್ಲೀಷ್ ಸಬ್ಟೈಟಲ್ ಮಾಡಿಕೊಂಡು ಅಲ್ಲೂ ಕೂಡ ಹೋಗಿ ಸ್ಕ್ರೀನಿಂಗ್ ಮಾಡಿದ್ರೆ ಈ ಮೂವಿ ಇನ್ನೂ ಹೆಚ್ಚೆಚ್ಚು ನ್ಯಾಷನಲ್ ವೈಡ್ ಕಂಪ್ಲೀಟ್ ನಮ್ಮ ನೇಷನ್ ಸುತ್ತ ರೀಚ್ ಆಗುತ್ತೆ. ದಯವಿಟ್ಟು ಚಿತ್ರತಂಡ ಇದ್ರ ಕುರಿತಾಗಿ ಯೋಚನೆ ಮಾಡಿ, ನಮ್ಮ ಬೆಂಗಳೂರು ಅಲ್ಲದೆ ಕರ್ನಾಟಕ ಅಲ್ಲದೆ ಆಲ್ ಓವರ್ ಇಂಡಿಯಾ ಇದನ್ನ ಪ್ರದರ್ಶನ ಮಾಡಿ. Thank you. ಹಾಗೆ ಈ ಚಿತ್ರ ನಿರ್ಮಾಣದಲ್ಲಿ ಸಹಾಯ ಮಾಡಿರುವಂಥ ರಂಗು ಸಮರ್ಪಣ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಛಾಯಾಗ್ರಹಣ ಮತ್ತು ಸಂಕಲನ ತುಂಬ ಚೆನ್ನಾಗಿ ಬಂದಿದೆ. ನ್ಯಾಚುರಲ್ ಆಗಿ ಆ ಕಾಡಿಗೆ ನಾವೇ ಹೋದ ಆಗಿತ್ತು, ಅಷ್ಟು ಅಚ್ಚುಕಟ್ಟಾಗಿ ಅಷ್ಟು ಚೆನ್ನಾಗಿ ಛಾಯಾಗ್ರಹಣ ಮಾಡಿದ್ದಾರೆ ಪ್ರಶಾಂತ್ ಸಾಗರ್ ಅವರು. ನಿಮ್ಮ ತಂಡದಿಂದ ಇನ್ನೂ ಹೆಚ್ಚು ಹೆಚ್ಚು ಈ ರೀತಿಯಾದ ಇನ್ಫಾರ್ಮೇಟಿವ್ ಚಿತ್ರಗಳು ಹೊರಬರಲಿ ಅಂತ ನಾನು ರಿಕ್ವೆಸ್ಟ್ ಮಾಡ್ತೀನಿ. Thank you.
ನಮಸ್ಕಾರ, ನಾನು ಗುರುಪ್ರಸಾದ್ ತುಣಸಗೆ ಅಂತ ಮೈಸೂರಿಂದ ಮಾತಾಡ್ತಾ ಇರೋದು. ನಾನು ಪತ್ರಕರ್ತನಾಗಿ ಕೆಲಸ ಮಾಡ್ತಾಯಿದ್ದೀನಿ. ವನ್ಯಜೀವಿಗಳು ಮತ್ತು ಪಕ್ಷಿಗಳ ಮೇಲೆ ನಾನು ವರದಿಗಳನ್ನು ಮಾಡ್ತೀನಿ. ಫಿಲಮ್ಮು ತುಂಬ ಚೆನ್ನಾಗಿ ಬಂದಿದೆ. ಈ ಫಿಲಮ್ಮು ಇದು ಮಾಡೋ ಸಮಯದಲ್ಲಿ ಸಂಪರ್ಕ ಮಾಡಿದರು ಇವರು. ನಾವು ಆ ಪಕ್ಷಿಗಳ ಬಗ್ಗೆ ಎಲ್ಲ ಮಾತಾಡಿದ್ವಿ, ಈ ಥರ ಎಲ್ಲ ಅಂತ. ಕೇರಳದಲ್ಲಿ ನಡೆದಿರೋ ಸ್ಟೋರಿ ಇದ್ರ ಬಗ್ಗೆ ಎಲ್ಲ ಇದು ಮಾಡಿದ್ವಿ. ಫಿಲಮ್ ಅಂತೂ ತುಂಬ ಚೆನ್ನಾಗಿದೆ, ಒಂದು ಸ್ವಲ್ಪನೂ ಎಳೆದಿಲ್ಲ, ಸಲೀಸಾಗಿ ಕತೆ ಹೋಗುತ್ತೆ, ಎಲ್ಲೂ ಬೋರಾಗಲ್ಲ. ತುಂಬ ಚೆನ್ನಾಗಿ ಬಂದಿದೆ ಫಿಲಮು. ಮ್ಯೂಸಿಕ್ ಎಲ್ಲ ಚೆನ್ನಾಗಿದೆ. ಒಂದು ಪಕ್ಷಿ ಬಗ್ಗೆ ಇಷ್ಟೊಂದು ಒಳ್ಳೆ ಇದು ಫಿಲಮ್ಮು ಕನ್ನಡದಲ್ಲಿ ಅಂತೂ ಯಾವುದೂ ಬಂದಿಲ್ಲ, ಇದೇ ಮೊದಲು ಅಂತ ಹೇಳ್ಬೋದು. ಪ್ರಶಾಂತ್ ಅವರಿಗೆ ಇದ್ರ ಬಗ್ಗೆ ತುಂಬ ಧನ್ಯವಾದಗಳನ್ನ ತಿಳಿಸ್ತೀನಿ.
ನಾನು ಸಾಯಿ ಶ್ರೀನಿಧಿ. ನಾನು ಈ ಮೂವಿ ನೋಡಿದಾಗ ಅಪ್ಪ ಕರ್ಕೊಂಡು ಬಂದಿದ್ದು ತುಂಬ ಇಷ್ಟ ಆಯಿತು, ಚೆನ್ನಾಗಿತ್ತು. ಮಂಗಟೆಯ ಲೈಫ್ ಸ್ಟೈಲ್ ನೋಡಿ ತುಂಬ ಇಷ್ಟ ಆಯಿತು. Thank you.
ತುಂಬ ಚೆನ್ನಾಗಿತ್ತು ಮ್ಯೂಸಿಕ್ಕು, ಕ್ಯಾಮ್ರಾ ವರ್ಕು ಎಲ್ಲ, ಕಥೆನೂ ಚೆನ್ನಾಗಿತ್ತು.
ಇವಾಗ ಕೌತುಕ ಶಾರ್ಟ್ ಫಿಲಮ್ ಮಾಡಿದ್ವಿ. ಇದು ಶಾರ್ಟ್ ಫಿಲಮ್ ಅಲ್ಲ, ಅದು ಟೆಲಿಫಿಲಮ್ 1 ಅವರ್ ಇದೆ. 56 ನಿಮಿಷದಲ್ಲಿ ಎಲ್ಲೂ ಬೋರ್ ಹೊಡೆಯಲ್ಲ. ಅದು ಮಂಗಟ್ಟೆ ಪಕ್ಷಿ ಬಗ್ಗೆ ನಾನು ಮುಂಚೆ ಕರ್ವಾಲೋ ಕಾದಂಬರಿಲಿ ಓದಿದ್ದೆ, ಬಟ್ ಅದನ್ನ ವಿಜುವಲ್ಸ್ ನೋಡಿ ಹೋಗಕ್ಕೆ ಡೈರೆಕ್ಟ್ ನೋಡಿದ್ದು. ತುಂಬ ಚೆನ್ನಾಗಿ ವಿಜುವಲ್ಸ್ ಎಲ್ಲ ಬಂದಿದೆ. 56 ನಿಮಿಷ ಎಲ್ಲೂ ಬೋರ್ ಆಗದೆ ಇರೋಂಥ ತುಂಬ ಚೆನ್ನಾಗಿದೆ. ಇದನ್ನ ಆದಷ್ಟು ಶಾಲಾ ಮಕ್ಕಳಿಗೆ ತೋರಿಸ್ಬೇಕು. ಅಂದರೆ ಶಾಲಾ ಮಕ್ಕಳಿಗೆ ಅಂತಲ್ಲ, ಬಟ್ ಎಲ್ಲಿ ಎಲ್ಲರೂ ನೋಡ್ಬೇಕು ಇದನ್ನ. ಸೊ ಮಂಗಟ್ಟೆ ಪಕ್ಷಿ ಸಂರಕ್ಷಣೆ ಬಗ್ಗೆ ಎಲ್ಲರೂ ಅವಾಗೊಂದು ಅರಿವು ಮೂಡುತ್ತೆ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿದೆ. All the best.
Actually movie ತುಂಬ ಚೆನ್ನಾಗಿ ಬಂದಿದೆ. ಶೂಟ್ ಮಾಡಿದ್ದ actually almost 5-6 years back. ನಾವು ಏನು ಅನ್ಕೊಂಡಿದ್ವಿ ಅವಾಗ, ನಮಗೆ ಏನು ಹೇಳಿದ್ರು ಒಂದು ಇಮ್ಯಾಜಿನೇಷನ್ ಕತೆನ ಅದೇ ಥರ ಬಂದಿದೆ. I am very grateful to Prashanth for giving one opportunity to be present in this movie. Overall ಚೆನ್ನಾಗಿ ಬಂದಿದೆ. Thank you, thank you so much.
10 ವರ್ಷದ ಸ್ನೇಹಿತ, ನನ್ಗೆ ಗೊತ್ತಿತ್ತು ಅವ್ನು ತುಂಬ ಚೆನ್ನಾಗಿ ಪರ್ಫೆಕ್ಟಾಗಿ ಸಿನಿಮಾ ಮಾಡ್ತಾನೆ ಅಂತ. ಈ ಸಿನಿಮಾ ಅಂತೂ ತುಂಬಾ ನೀಟಾಗಿ ಪರ್ಫೆಕ್ಟಾಗಿ ಬಂದಿದೆ. ಮತ್ತು ಪರಿಸರದ ಬಗ್ಗೆ ಜಾಗೃತಿ ಮೂಡಿಸುವಂಥ ಸಿನಿಮಾ ತುಂಬಾ ಇಷ್ಟ ಆಯಿತು ನನಗೆ. ಪ್ರತಿಯೊಬ್ಬರಿಗೂ ಇಷ್ಟ ಆಗುತ್ತೆ. ಯಾಕಂದರೆ ಚಿಕ್ಕ ಮಕ್ಕಳಿಂದನೇ ಪರಿಸರದ ಬಗ್ಗೆ ಜಾಗೃತಿ ಮೂಡಿಸಿದ್ರೆ ಅನ್ಕೋತಾರೆ ಜನಗಳೆಲ್ಲ, ಏನಾಗತ್ತೆ ಒಬ್ಬರಿಂದ ಏನಾಗತ್ತೆ ಅಂತ. ಒಬ್ರಿಗೆ ಅದು ಜಾಗೃತಿ ಮೂಡಿದ್ರೆ ಅವರಿಂದ ಅದು ಒಬ್ಬರಿಂದ ಒಬ್ಬರಿಗೆ ಸ್ಪ್ರೆಡ್ ಆಗ್ತಾ ಹೋಗತ್ತೆ. ಸೊ ಎಲ್ರಿಗೂ ಒಂದು ಹಕ್ಕಿಗಳ ಬಗ್ಗೆ ಆಗಲಿ, ಕಾಡಿನ ಬಗ್ಗೆ ಆಗಲಿ ಪ್ರೀತಿ ಬೆಳೆಯುತ್ತೆ, ಜಾಗೃತಿ ಕೂಡ ಮೂಡತ್ತೆ.
ಇಂಥ ಸಿನಿಮಾಗಳು ಕನ್ನಡದಲ್ಲಿ ತುಂಬಾನೇ ಬರಬೇಕು ಮುಂದೆ ಕೂಡ. ಹೊಸಬರೆಲ್ಲ ಈ ಥರದ ಪ್ರಯತ್ನಗಳನ್ನ ಮಾಡಲೇಬೇಕು ಅಂತ ನಾನು ಈ ಮೂಲಕ ಕೇಳ್ಕೊಳ್ತೇನೆ. ಮತ್ತು ಪ್ರಶಾಂತ್ ಸಾಗರ್ ಕೂಡ ಈ ಸಿನಿಮಾಗಳಲ್ಲಿ ಅಭಿನಯಿಸಿರುವಂಥ, ಸಿನಿಮಾದಲ್ಲಿ ಅಭಿನಯಿಸಿರುವಂಥ ಎಲ್ಲ ಪಾತ್ರಧಾರಿಗಳು ಕೂಡ ತುಂಬಾನೇ ಚೆನ್ನಾಗಿ ಅಭಿನಯಿಸಿದ್ದಾರೆ. ಅವರಿಗೂ ಕೂಡ ಕಂಗ್ರಾಟ್ಸ್ ಹೇಳ್ತೀನಿ. ಮತ್ತು ಈ ಥರದ ಪ್ರಯತ್ನ ಇನ್ನು ಮುಂದೆನೂ ಆಗಲಿ, ಎಲ್ಲರೂ ಮಾಡಲಿ, ಈ ಸಿನಿಮಾ ನೋಡಿ ಒಂದು ದೊಡ್ಡ ಮಟ್ಟದ ಯಶಸ್ಸು ಸಿಗಲಿ ಅಂತ ಹೇಳ್ಕೊಂಡು ನಾನು ಕೇಳ್ಕೊಳ್ತೀನಿ ಈ ಮೂಲಕ. ತುಂಬಾನೇ ಚೆನ್ನಾಗಿದೆ, ಎಲ್ಲರೂ ನೋಡಿ. ಧನ್ಯವಾದ.
ಹಾಯ್, ನಾನು ನಮನ್ ಶ್ರೀನಿವಾಸ್. ಈಗಷ್ಟೇ ಕೌತುಕ ಫಿಲ್ಮ್ ನೋಡಿದೆ. ಶುರುವಾದಾಗ ನನಗೆ ಓಕೆ, ಆ ಮಗು ಬರುತ್ತೆ, ಓಕೆ, ಆ ಮಗು ಒಂದು ಚಾಟ್ರಿ ಬಿಲ್ ಹಿಡ್ಕೊಂಡು ಹಕ್ಕಿ ಹೊಡಿತಾ ಇರತ್ತೆ. ನಾನು ಅನ್ಕೊಂತ ಇದ್ದೆ, ಅಂದರೆ ನಮ್ಮನ್ನು ನಾವೇ ನೋಡ್ಕೊಂಡಂಗೆ ಆಗ್ತಾ ಇತ್ತು. ಅಂದರೆ ಕಾಡಲ್ಲಿ ನಾವು ಕೂಡ ಹಂಗೆ ಚಾಟ್ರಿ ಬಿಲ್ ಹಿಡ್ಕೊಂಡು ಹಕ್ಕಿ ಹೊಡಿಯೋಕ್ಕೆಲ್ಲ ಹೋಗ್ತಿದ್ವು. ಬಟ್ ಕೊನೆಗೆ ಕೊನೆಗೆ ಬರ್ತಾ ಅದು ಒಂದು ಎಮೋಷನ್ ಆಗಿ ಟರ್ನ್ ಆಗತ್ತೆ. ನನಗೆ ಒಂದು ಇಡೀ ಫಿಲ್ಮ್, ಒಂದು ದೊಡ್ಡ ಫಿಲ್ಮ್ ನೋಡಿದಾಗ ಫೈನಲಿ ನಾವು ಕ್ಲೈಮ್ಯಾಕ್ಸಲ್ಲಿ ಒಂದು ಎಮೋಷನ್ ಆಗ್ತೀವಲ್ಲ, ಅಷ್ಟೇ ಎಕ್ಸೈಟ್ಮೆಂಟು, ಅಷ್ಟೇ ಇದು ನನಗೆ ಇಡೀ ಫಿಲ್ಮ್ ನೋಡಿದಾಗ ಸಿಕ್ತು. ಅದೇ ಕ್ಲೈಮ್ಯಾಕ್ಸಲ್ಲಂತೂ ನನಗೆ ಡೆಫಿನೆಟ್ಲಿ ಕಣ್ಣೀರು ಬಂದಿತ್ತು. ಆ ಥರದೊಂದು ಕ್ಲೈಮ್ಯಾಕ್ಸು. ಇದು ಖಂಡಿತ ಇದನ್ನ ಎಲ್ಲ ಸ್ಕೂಲ್ ಮಕ್ಕಳುಗಳು, ಶಾಲೆ ಎಲ್ಲರೂ ನೋಡಬೇಕು. ಸ್ಕೂಲ್ ಮಕ್ಕಳು ಅಂತಲ್ಲ, ಎಲ್ಲರೂ ನೋಡಬೇಕು ಖಂಡಿತ. ಇದರಲ್ಲಿ ಪರಿಸರ ಕಾಳಜಿ ಕೂಡ ಇದೆ, ಮತ್ತು ಒಂದು ಕಮರ್ಷಿಯಲ್ ಸಿನಿಮಾ ಕೂಡ ಆ ಥರನೇ ಇದೆ. ನನಗೆ ಇಡೀ ಸಿನಿಮಾನೇ ಅನಿಸ್ತು. Thank you. ಖಂಡಿತ ಎಮೋಷನ್ ಆಗಿರೋ ಸಿನಿಮಾ ಇದು. Thank you.
ಕೌತುಕ ಮೂವಿ ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ಪ್ರತಿಯೊಬ್ರು ಮಕ್ಕಳು ನೋಡ್ಬೇಕಾಗಿರುವಂತ ಮೂವಿ ಅಂಡ್ ಕಲಿಯೋದು ತುಂಬಾ ಇದೆ. ಮಕ್ಕಳಿಗೆ ನಿಜವಾಗ್ಲೂ ಪಕ್ಷಿಗಳ ಬಗ್ಗೆ ಒಂದು ಒಳ್ಳೆ ಆಸಕ್ತಿ ಕ್ರಿಯೇಟ್ ಮಾಡುವಂತ ಮೂವಿ. ಎಕ್ಸಲೆಂಟ್, ನಮ್ಗೆ ತುಂಬಾ ಇಷ್ಟ ಆಯ್ತು.
ಚೆನ್ನಾಗಿದೆ, ತುಂಬ ನ್ಯಾಚುರಲಾಗಿ ಬಂದಿದೆ ಎಲ್ಲಾನು ಸೀನ್ಸು. ಎಲ್ಲ ಆರ್ಟಿಫಿಷಿಯಲ್ ಅಂತ ಅನಿಸಲ್ಲ, ತುಂಬ ನ್ಯಾಚುರಲ್ ಆಗಿ ಎಲ್ಲ ಮಕ್ಕಳು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಫೋಟೋಗ್ರಫಿ ಅಂತೂ ತುಂಬ ಚೆನ್ನಾಗಿದೆ. ಎಲ್ಲ ಓಕೆ, ಆಲ್ the best ಟೀಮ್ಗೆ, ಆಲ್ the best ಹೇಳ್ತಾ.
ಚೆನ್ನಾಗಿದೆ. ನಿಮ್ಮ ಪೇಷನ್ಸ್ಗೆ ಹ್ಯಾಟ್ಸಪ್ ಹೇಳಲೇಬೇಕು. ಭಾಳ ಚೆನ್ನಾಗಿದೆ, ನೋಡಿದ್ದು ಭಾಳ ಖುಷಿ ಕೊಡ್ತು. ನಿಮ್ಮ ಎಫರ್ಟ್ಗೆ ಹ್ಯಾಟ್ಸಪ್. ಎಲ್ಲರಿಗೂ ಆಲ್ the best.
Koutuka movie ತುಂಬ ಚೆನ್ನಾಗಿತ್ತು. ನಾವಿದ್ರಿಂದ ಏನು ಕಲಿಬೋದಂದ್ರೆ, ಎಲ್ಲ ಜೀವಗಳು ಒಂದೇ, ಎಲ್ಲ ಜೀವಗಳಿಗೂ ಬೆಲೆ ಇದೆ, ಎಲ್ಲ ಜೀವಗಳಿಗೂ ಬೆಲೆ ಕೊಡಬೇಕು. ಅಂದರೆ ನಾವು ಚಿಕ್ಕವರಿದ್ದಾಗಿಂದನೇ ಅದನ್ನು ನಮಗೆ ಯಾರಾದರೂ ಹೇಳ್ಕೊಟ್ರೆ ಅವಾಗಿಂದ ಕಲಿಯೋಕ್ಕೆ ತುಂಬ ಈಸಿ ಆಗುತ್ತೆ. ಒಟ್ನಲ್ಲಿ ಮೂವಿ ತುಂಬ ಚೆನ್ನಾಗಿದೆ. ಶಾರ್ಟ್ ಮೂವಿ ಆದರೂ ನೋಡ್ಬೋದು, ಚೆನ್ನಾಗಿದೆ. ಒಂದೊಂದು ಸೀನು ತುಂಬ ಕ್ಲಾರಿಟಿ ಇದೆ. Thank you.
ಕೌತುಕ is ಕೌತುಕ ಅಂದರೆ ನೋ ಇಮ್ಯಾಜಿನ್. ಸೊ ಯಾವ ಥರ ಏನು ಕೌತುಕ, ಸೊ ಯಾವಾಗ ಥಿಯೇಟರಿಗೆ ಬಂದ ಮೇಲೆ ಗೊತ್ತಾಗಿದ್ದು ಕೌತುಕ. ಒಂದೊಂದು ಸೀನು ಸಹ ಕೌತುಕ, ಒಂದೊಂದು ಸೀನು ಸಹ ಫೀಲಿಂಗ್ ಇತ್ತು ಸರ್. ಅದೇನೋ ಒಂಥರ ಏನು ಈ Hornbill bird ಇಷ್ಟು ಡೀಟೇಲ್ಸ್ ಆಗಿ ನೋಡ್ತಾ ಇರೋದು ಇದೇ ಫಸ್ಟ್ ಟೈಮು. ಸೊ ಯೂಟ್ಯೂಬಲ್ಲಿ ನೋಡಿದ್ವಿ. ಸೊ ಈ ಥರ ಒಂದು ಶಾರ್ಟ್ ಫಿಲಮ್ ಆಗಿ ನೋಡ್ತಾ ಇರೋದು ತುಂಬ ಖುಷಿ ಆಗ್ತಿದೆ. ಪ್ರತಿಯೊಂದು ಸೀನು ಕೌತುಕವಾಗಿತ್ತು. ತುಂಬ thanks sir, ತುಂಬ ಎಲ್ಲ ಫಿಲ್ಮ್ ಮಾಡಿದ್ದಕ್ಕೆ ತುಂಬ ಎಲ್ರಿಗೂ ಥ್ಯಾಂಕ್ಫುಲ್ ಆಗಿ ಹೇಳಕ್ಕೆ ಇಷ್ಟಪಡ್ತೀನಿ. Thank you sir, thank you.
ಇಡೀ ಟೀಮ್ ವರ್ಕು, ಡೈರೆಕ್ಟ್ರು ತುಂಬ ಅವರೇ ಇದೆ ಹೀರೋ. ಟೀಮ್ ವರ್ಕು ತುಂಬ ಚೆನ್ನಾಗಿದೆ, ರಿಯಲ್ಲಾಗಿ ನೋಡ್ದಂಗೈತೆ. ತುಂಬ ಒಳ್ಳೇದಾಗಲಿ ಅವ್ರಿಗೆ.
Prashanth Sagar ಅವರು ಒಂದು ಒಳ್ಳೆಯ ಮೂವಿಯನ್ನು ಮಾಡಿದ್ದಾರೆ. ಇಲ್ಲಿ ಮಂಗಟ್ಟೆ ಹಕ್ಕಿ ಅನ್ನೋದು ಒಂದು ರೆಪ್ರೆಸೆಂಟೇಷನ್ನು. ಆ ಮಂಗಟ್ಟೆ ಹಕ್ಕಿ ಮೂಲಕ ನಾವು ಪರಿಸರದ ಯಾವುದೇ ಒಂದು ಪಕ್ಷಿ, ಪ್ರಾಣಿ ಅಥವಾ ಮರಗಿಡವನ್ನು ಕೂಡ ನೋಡ್ಬೋದು. ಅಂದರೆ ಇದೊಂದು ಅದ್ಭುತವಾದ ಮೇಕಿಂಗ್ ಆಗಿದೆ. ಸೊ ಇದು ಶಾಲಾ ಮಕ್ಕಳಿಗೆ ಎಳೆಯ ವಯಸ್ಸಿನಲ್ಲೇ ಈ ಥರದವು ತೋರಿಸೋದ್ರಿಂದ ಅವರಿಗೆ ಪರಿಸರದ ಬಗ್ಗೆ ಹೆಚ್ಚು ಕಾಳಜಿ ಮತ್ತು ಪ್ರೀತಿ ಬರುತ್ತೆ. ಅದ್ರ ಮೂಲಕ ಪರಿಸರದ ಎಲ್ಲ ಜೀವಿಗಳು ಕೂಡ ಉಳ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ನನ್ನ ಅನುಭವ, ನನ್ನ ಪ್ರಕಾರ ಇದು ಎಲ್ಲ ಸರ್ಕಾರಿ ಶಾಲೆಗಳ ಮಕ್ಕಳಿಗೆ ಅಥವಾ ಶಾಲಾ ಕಾಲೇಜು ಮಕ್ಕಳಿಗೆ ಇದನ್ನು ತೋರಿಸಲೇಬೇಕು ಕಡ್ಡಾಯವಾಗಿ. ಸರ್ಕಾರ ಅಥವಾ ಮತ್ತು ಪರಿಸರ ಸಚಿವರು ಏನಿದ್ದಾರೆ ಅವರು ಈ ಮೂವಿಯನ್ನು ಎಲ್ಲ ಶಾಲಾ ಕಾಲೇಜುಗಳ ಮಕ್ಕಳಿಗೆ ದೊರಕುವಂತೆ ಮಾಡಿದಾಗ ಖಂಡಿತ ಆಯಾ ಭಾಗದಲ್ಲಿರುವಂತಹ ಎಲ್ಲ ಜೀವಿಗಳಿಗೂ ಕೂಡ ಒಂದು ಒಳ್ಳೆಯದಾಗುತ್ತೆ ಮತ್ತು ಅರಿವು ಕೂಡ ಮೂಡುತ್ತೆ ಅನ್ನೋದು ನನ್ನ ಅಭಿಪ್ರಾಯ. Thank you.
ಯಾ, ಸಿನಿಮಾದಲ್ಲಿ ಒಂದಂದ್ರೆ ಫಸ್ಟ್ ಆಫ್ ಆಲ್ ನಂಗೆ ತುಂಬ ಅಟ್ರಾಕ್ಟಿವ್ ಅನಿಸಿದ್ದು ವೈಲ್ಡ್ ಲೈಫ್ ರಿಲೇಟೆಡ್ ಫ್ರೇಮ್ಸು. ಕೆಲವೊಂದು ಫ್ರೇಮ್ಗಳು ತುಂಬ ಬ್ಯೂಟಿಫುಲ್ ಆಗಿದ್ದಾವೆ ಆ್ಯಂಡ್ ಅದು ಕತೆ ಹೆಣೆದಿರೋ ರೀತಿ ಕೂಡ ಚೆನ್ನಾಗಿದೆ. ಅಂದರೆ ಎಂಡ್ ಟು ಎಂಡ್ ಕನೆಕ್ಷನ್ ಇರ್ಬೋದು. ಅಂದರೆ ಪಾಯಿಂಟ್ ಸ್ಟಾರ್ಟಿಂಗಲ್ಲಿ ನಾವು ಗೆಸ್ ಮಾಡ್ಬೋದು, ಕೆಲವೊಂದು ವಿಷಯಗಳನ್ನ ಗೆಸ್ ಮಾಡ್ಬೋದು, ಬಟ್ ಒಂದು ಪಾಯಿಂಟಲ್ಲಿ ಏನಾಗ್ಬೋದು ಅಂತ ಗೆಸ್ ಕೂಡ ಮಾಡೋಕ್ಕಾಗಲ್ಲ. ಅಷ್ಟೊಂದು ಕೌತುಕ, ಅಂದರೆ ಹೆಸರಿಗೆ ತಕ್ಕಂತೆ ಸರಿಯಾಗಿ ಕೌತುಕನ ಕ್ರಿಯೇಟ್ ಮಾಡಿದೆ ಅಂತ ಹೇಳ್ಬೋದು ಸ್ಟೋರಿ. ಕ್ಯಾಮರಾ ವರ್ಕಿಂದ ಹಿಡಿದು ಪ್ರತಿಯೊಂದು ಫ್ರೇಮನ್ನು ಹೆಣೆದಿರೋ ರೀತಿ ಕೂಡ ತುಂಬ ಚೆನ್ನಾಗಿದೆ. ಸಿನಿಮಾ ತುಂಬ ಇಷ್ಟ ಆಯಿತು.
ಪಿಕ್ಚರ್ ತುಂಬ ಚೆನ್ನಾಗಿತ್ತು. ಆ ಪಕ್ಷಿಗಳ ಬಗ್ಗೆ ನಂಗೆ ತುಂಬ ಇಷ್ಟ ಆಯಿತು. ಮತ್ತು ಆ ಪಕ್ಷಿಗಳನ್ನ ಬೇಟೆಯಾಡಬಾರ್ದು ಅಂತ ಇಷ್ಟ ಆಯಿತು.
Prashanth Sagar ಮತ್ತು ಸ್ನೇಹಿತರ ಒಂದು ತಂಡ ಏನು ಈ ಕೌತುಕ ಅನ್ನೋ ಒಂದು ಚಿತ್ರ ಮಾಡಿದ್ದಾರೆ, ಒಂದು ಅದ್ಭುತವಾದಂಥ ಪ್ರಯತ್ನ. ಕಥಾನಕ ರೂಪದಲ್ಲಿ ಎಲ್ಲರ ಮುಂದೆ ಇಟ್ಟಿದ್ದಾರೆ. ಕೌತುಕ ಬರೇ ನಮ್ಮ ಈ ಒಂದು ಪ್ರದರ್ಶನ ಅಷ್ಟೇ ಅಲ್ಲ, ಸಾರ್ವಜನಿಕ ಪ್ರದರ್ಶನಕ್ಕೂ ಇದು ಒಳಪಟ್ಟು ಬಹು ದೊಡ್ಡ ಸಂಖ್ಯೆಯಲ್ಲಿ ಬಹು ದೊಡ್ಡ ಮಟ್ಟದಲ್ಲಿ ಯಶಸ್ಸನ್ನು ಪಡಿಬೇಕು ಅಂತ ನಮ್ಮ ಹಾರೈಕೆ ಇದೆ. ಹಾಗಾಗಲಿ ಅಂತ ಎಲ್ಲರ ಪರವಾಗಿ ನಾನು ಹೇಳ್ತಾ ಇದ್ದೀನಿ.
ನಮಸ್ಕಾರ, ನನ್ನ ಹೆಸರು ಕುಲ್ದೀಪಕ್. ಈಗ ತಾನೇ ಕೌತುಕ ಸಿನಿಮಾನ ನೋಡ್ಕೊಂಡು ಬಂದೆ. ತುಂಬ ಖುಷಿ ಆಯಿತು. ಅಂದರೆ ತುಂಬ ವರ್ಷಗಳೇ ಆಗಿತ್ತು ಇಂಥ ಸಿನಿಮಾಗಳನ್ನ ನೋಡಿ, ಇಂಥ ಜಾನರ್ ಸಿನಿಮಾಗಳನ್ನ ನೋಡಿ. ನನಗೆ ನೆನಪಾಗಿದ್ದು ಬೆಟ್ಟದ ಹೂವು ಸಿನಿಮಾ ನೆನಪಾಯಿತು. ಅಂದರೆ ಚಿಕ್ಕ ಮಕ್ಕಳ ಇನ್ನೋಸೆನ್ಸು, ಅವರ ಆಸೆ, ಅವರ ಆಕಾಂಕ್ಷೆಗಳು ಎಷ್ಟು ದೊಡ್ಡದಾಗಿರುತ್ತೆ. ಈ ಸಿಟಿ ಜೀವನದಲ್ಲಿ ಎಷ್ಟೋ ಮಕ್ಕಳು ಎಲ್ಲೋ ಕಳೆದೋಗ್ಬಿಟ್ಟಿರ್ತಾರೆ, ಮೊಬೈಲು, TV ಅದು ಇದು ಎಲ್ಲ. ಬಟ್ ಆ್ಯಕ್ಚುಲಿ ಈ ಸಿನಿಮಾದಲ್ಲಿ ನೋಡಿದಾಗ ಗೌರ್ಮೆಂಟ್ ಸ್ಕೂಲಲ್ಲಿ ಎಷ್ಟು ಪ್ರಶಾಂತವಾದ ವಾತಾವರಣ ಇರುತ್ತೆ, ಅಲ್ಲಿನ ಸಿಸ್ಟಮು ತುಂಬ ಖುಷಿ ಆಯಿತು ಸಿನಿಮಾ ನೋಡಿ. ಆ್ಯಂಡ್ ತುಂಬ ಪೇಷನ್ಸಿಂದ ಇಟ್ಕೊಂಡು ನಿರ್ದೇಶನ ಮಾಡಿದ್ದಾರೆ ನಮ್ಮ ಪ್ರಶಾಂತ್ ಸರ್ ಅವರು. ಯಾಕಂದರೆ ಆ ಪ್ರಾಣಿಗಳು ನಾವು ನಮ್ಮ ಟೈಮಿಗೆ ಅದು ಸೆಟ್ ಆಗಲ್ಲ, ಅದ್ರ ಟೈಮಿಗೆ ನಾವು ಸೆಟ್ ಆಗಬೇಕಾಗತ್ತೆ. ಸೊ ಎಷ್ಟು ಗಂಟೆಗೆ ಬರ್ತವೆ ಅದು, ಕೆಲವೊಂದು ಕಡೆ ಒಂದೊಂದ್ಸಲಿ ಶಾರ್ಟ್ಸೇ ಸಿಗಲ್ಲ, ತಿರ್ಗಾ ಒಂದು ಅದೇ ಸೀಸನ್ಗೆ ಬಂದು ಶೂಟ್ ಮಾಡಿರೋ ಥರ ಕಾಣಿಸುತ್ತೆ. ಆಮೇಲೆ ಸಿಂಕ್ ಸೌಂಡ್ ತುಂಬ ಅದ್ಭುತವಾಗಿದೆ, ಬ್ಯಾಕ್ಗ್ರೌಂಡ್ ಸ್ಕೋರು ಅಷ್ಟೇ, ತುಂಬ ಖುಷಿ ಆಯ್ತಪ್ಪ. ತುಂಬ ವರ್ಷಗಳಾದ್ಮೇಲೆ ಇಂಥ ಸಿನಿಮಾ ನೋಡಿದ್ದು. ಈ ಥರ ಸಿನಿಮಾಗಳು ಇನ್ನು ಮತ್ತಷ್ಟು ಬರಲಿ, Prashanth Sagar ಅವರು ಇನ್ನು ಮತ್ತಷ್ಟು ಈ ಥರ ಸಿನಿಮಾಗಳನ್ನ ಬರಲಿ ಅಂತ ಹಾರೈಸ್ತೀನಿ. ನಮಸ್ಕಾರ.
ನಮಸ್ತೆ, ನನ್ನ ಹೆಸರು ನಿರುಪಾದಿ ಅಂತ. ನಾನು ಕಾವೇರಿಪುರ ಸಿನಿಮಾ ಡೈರೆಕ್ಟ್ರು. ಕೌತುಕ ಸಿನಿಮಾ ತುಂಬ ಅದ್ಭುತವಾದ ಸಿನಿಮಾ. ಪ್ರತಿಯೊಬ್ಬ ಅಂದರೆ ಈ ಬರೀ ನಮ್ಮ ಕರ್ನಾಟಕ ರಾಜ್ಯ ಅಥವಾ ಭಾರತ ದೇಶದಲ್ಲಿ ಅಂತಲ್ಲ, ಇಡೀ ಪ್ರಪಂಚದಲ್ಲಿರುವಂಥ ಪ್ರತಿಯೊಬ್ಬ ಮಾನವ ಸಂಕುಲ ಏನಿದೆಯಲ್ಲ, ಅವರು ತಮ್ಮಂತೆಯೇ ಪ್ರತಿಯೊಂದು ಪ್ರಾಣಿ ಪಕ್ಷಿಗಳನ್ನು, ಒಂದು ಕೀಟಗಳನ್ನು, ಒಂದು ಇರುವೆಗಳನ್ನು ಮತ್ತು ಪ್ರತಿಯೊಂದು ಜೀವರಾಶಿಗಳನ್ನು ತಮ್ಮಷ್ಟೇ ಗೌರವಿಸ್ಬೇಕು, ತಮ್ಮಷ್ಟೇ ಪ್ರೀತಿಸ್ಬೇಕು, ತಮ್ಮಷ್ಟೇ ಅವುಗಳನ್ನು ಆರಾಧಿಸ್ಬೇಕು, ಚೆನ್ನಾಗಿ ನೋಡ್ಕೊಳ್ಬೇಕು ಅನ್ನುವಂಥದ್ದು ತುಂಬ ಒಳ್ಳೆಯ ಮೆಸೇಜ್ ಇದು. Prashanth Sagar ಅಂತ ನಮ್ಮ ಆತ್ಮೀಯ ಸ್ನೇಹಿತರು, ಅವರು ಮುಂಚೆ ಕ್ಯಾಮ್ರಾಮ್ಯಾನು, ಜೊತೆಗೆ ಇದ್ರ ಈಗ ನಿರ್ದೇಶನ ಮಾಡಿದ್ದಾರೆ. ತುಂಬ ಅದ್ಭುತವಾದ ಸಿನಿಮಾ. ಮತ್ತು ಇದೆಲ್ಲ ದಾಂಡೇಲಿ ಭಾಗದಲ್ಲಿ ಆಗಿರುವಂಥ ಸಿನಿಮಾ. ಆಮೇಲೆ ಪ್ರತಿ ಫ್ರೇಮಲ್ಲೂ ಕೂಡ ಈ ಪ್ರಾಣಿ ಪಕ್ಷಿಗಳಿಗೆಲ್ಲ ಅಂದರೆ ವಿಶೇಷವಾಗಿ ಈ ಮಂಗಾಟೆ ಪಕ್ಷಿ ಅನ್ನೋ ಒಂದು ಅದರದ್ದು ಹಿನ್ನೆಲೆ, ಅದರ ಚರಿತ್ರೆ ಏನಿದೆಯಲ್ಲ, ಆ ಚರಿತ್ರೆಯನ್ನು ಈ ಸಿನಿಮಾ ಮುಖಾಂತರ, ಪಾತ್ರಗಳ ಮುಖಾಂತರ ಹೇಳಲಾಗಿದೆ. ಜೊತೆಗೆ ಪ್ರತಿ ವಿಷಯದಲ್ಲೂ, ಪ್ರತಿ ಫ್ರೇಮ್ದಲ್ಲೂ ಅಂದರೆ ಪಕ್ಷಿಗಳಿಗೆ ನಾವು ಮನುಷ್ಯರು ಹೇಗೆ ಅದಕ್ಕೆ ಸ್ಪಂದಿಸಬೇಕು ಅನ್ನೋದನ್ನು ತುಂಬ ಮನೋಟಮಲ್ಲಿ ತುಂಬ ಅದ್ಭುತವಾಗಿ ಹೇಳಿದ್ದಾರೆ. ತುಂಬ ಖುಷಿ ಆಯಿತು. ನೀವು ಸಹ ಈ ಸಿನಿಮಾಗ ಪ್ರೋತ್ಸಾಹ ನೀಡಿ, ಮತ್ತು ಕರ್ನಾಟಕ ಸರ್ಕಾರ ಕೂಡ ಇದಕ್ಕೆ ಪ್ರೋತ್ಸಾಹ ನೀಡಿದೆ, ಸಹಕಾರ ನೀಡಿದೆ. ಆ Prashanth Sagar ಅವ್ರಿಗೆ ತುಂಬ ಇದರಿಂದ ಯಶಸ್ಸು ಸಿಗಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಕೌತುಕ ಹೆಸರೇ ಒಂದು ರೀತಿ ಕುತೂಹಲಕರವಾಗಿದೆ.
Thank you.
ಡೈರೆಕ್ಷನ್ನು ಮತ್ತು ಫೋಟೋಗ್ರಫಿ ಕಾನ್ಸೆಪ್ಟು, ಒಟ್ಟಾರೆ ಕಾನ್ಸೆಪ್ಟು ಬಹಳ ಚೆನ್ನಾಗಿದೆ. ಏನಂದರೆ ಈ ಮಕ್ಕಳಿಗೆ ಯಾವ ರೀತಿ ಪಕ್ಷಿ ಪ್ರಾಣಿಗಳ ಬಗ್ಗೆ ಒಂದು ಒಲವು ಮೂಡಿಸ್ಬೇಕು ಮತ್ತು ಕಾಡನ್ನು ನಾವು ಸಂರಕ್ಷಣೆ ಮಾಡಬೇಕು ಅನ್ನೋದನ್ನು ಈ ಒಂದು ಕಿರುಚಿತ್ರದಿಂದ ನಿರ್ದೇಶಕರಾದಂಥ Prashanth Sagar ಅವರು ಭಾಳ ಚೆನ್ನಾಗಿ ತೋರಿಸಿದ್ದಾರೆ. ಫೋಟೋಗ್ರಫಿ ಮಾತ್ರ ಸೂಪರು. ಇಡೀ ಒಂದು ಕಾಡಿನ ಸನ್ನಿವೇಶನ ನಾವು ಕಣ್ಣಲ್ಲಿ ತುಂಬ್ಕೋಬೋದು ಅಂಥ ಅದ್ಭುತವಾದ ಒಂದು ಚಿತ್ರ ಇದು. ಈ ಕಿರುಚಿತ್ರ ಎಲ್ಲ ಜನರಿಗೆ ಮುಟ್ಟಲಿ, ಸಾಕಷ್ಟು ಜನಕ್ಕೆ ತಲುಪಲಿ, ಇದು ಹೆಚ್ಚು ಹೆಚ್ಚು ಪ್ರಚಾರವಾಗಲಿ ಮತ್ತು ಈ ಥರ ಚಿತ್ರಗಳು ಇನ್ನೂ ಸಾಕಷ್ಟು ಬರಲಿ ಅನ್ನೋದು ನನ್ನ ಆಶಯ. Thank you.